ನಮಸ್ಕಾರ ಸ್ನೇಹಿತರೆ, ಈ ಅವಧಿಯಲ್ಲಿ ನಾನು MA fourth ಸೆಮ್ಗೆ ಸಂಬಂಧಿಸಿದಂಥ ಆಧುನಿಕ ಕರ್ನಾಟಕದ ಇತಿಹಾಸ ಕ್ರಿಸ್ತಶಕ 1800ರಿಂದ 1956 ಈ ವಿಷಯದ ಪತ್ರಿಕೆ 4.2 ಈ ಪತ್ರಿಕೆಗೆ ಸಂಬಂಧಿಸಿದಂಥ ಒಂದು ಅಧ್ಯಾಯದ ಬಗ್ಗೆ ನಾನು ನಿಮ್ಮ ಜೊತೆ ಮಾತನಾಡ್ತಾ ಇದ್ದೇನೆ. ಅದರಲ್ಲಿ ವಿಶೇಷವಾಗಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಅಧಿಕಾರಾವಧಿಯಲ್ಲಿ ಆದಂಥ ಕೆಲವೊಂದು ಬೆಳವಣಿಗೆಗಳ ಬಗ್ಗೆ ಅಥವಾ ಅವರ ಅಧಿಕಾರವನ್ನು ಕುರಿತಂತೆ, ಅವರ ಕಾಲದ ಸಂಸ್ಥಾನದ ಬೆಳವಣಿಗೆಗಳನ್ನು ಕುರಿತಂತೆ ನಾನು ನಿಮ್ಮ ಜೊತೆ ಮಾತನಾಡಲಿದ್ದೇನೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ 1794 ಜುಲೈ 14ರಂದು ಅವರು ಜನಿಸ್ತಾರೆ. ಟಿಪ್ಪು ಸುಲ್ತಾನ್ 1799ರಲ್ಲಿ ಮರಣವನ್ನು ಹೊಂದಿದ ನಂತರ ಮೈಸೂರು ಸಂಸ್ಥಾನದ ಆಡಳಿತವನ್ನು ಮರು ಭರವಸೆಗೆ ಸಂಬಂಧಿಸಿದಂತೆ ಬ್ರಿಟಿಷರು ಸಂಸ್ಥಾನದ ಅರಸರಿಗೆ ಅಧಿಕಾರವನ್ನು ಬಿಟ್ಟುಕೊಡ್ತಾರೆ. ಆದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ 1799 ಜೂನ್ 30ರಂದು ಅವರು ಒಡೆಯರಾಗಿ ಅಧಿಕಾರವನ್ನು ವಹಿಸಿಕೊಂಡ ಕೇವಲ 5 ವರ್ಷದ ಬಾಲಕರಾಗಿದ್ದಂಥ ಸಂದರ್ಭ. ಆದ್ದರಿಂದ ಈ ಅಧಿಕಾರದ ಜವಾಬ್ದಾರಿಯನ್ನ ಮುಮ್ಮಡಿ ಕೃಷ್ಣರಾಜ ಒಡೆಯರ ಪರವಾಗಿ ರಾಣಿ ಲಕ್ಷ್ಮಮ್ಮಣ್ಣಿ ಅವರು ಮತ್ತೆ ದಿವಾನ್ ಪೂರ್ಣಿನವರು ವಹಿಸ್ಕೊಳ್ತಾರೆ. ಆದರೆ ಕ್ರಿಸ್ತಶಕ 1811ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ನೇರವಾಗಿ ಆಡಳಿತವನ್ನು ವಹಿಸ್ಕೊಳ್ತಾರೆ. ಅದಕ್ಕೆ ಬಹಳ ಮುಖ್ಯವಾಗಿ ಎರಡು ಕಾರಣಗಳನ್ನ ಇಲ್ಲಿ ಕೊಡಬಹುದು. 1810ರಲ್ಲಿ ರಾಜಪ್ರತಿನಿಧಿ ಆಗಿದ್ದಂತಹ ಲಕ್ಷ್ಮಣಿ ಅವರು ಮರಣ ಹೊಂದಿದ್ದು ಒಂದು ಕಾರಣ ಆದರೆ, ಇನ್ನೊಂದು ಕಾರಣ 1811ರಲ್ಲಿ ಪೂರ್ಣಯ್ಯನವರು ತಮ್ಮ ದಿವಾನ ಹುದ್ದೆಗೆ ಅವರು ರಾಜೀನಾಮೆಯನ್ನ ನೀಡಿದ್ದು ಮತ್ತೊಂದು ಕಾರಣ. ಆದ್ರಿಂದ 1811ರಿಂದ 1831ರವರೆಗೆ ಆಡಳಿತವನ್ನ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ನಡೆಸ್ತಾರೆ. ಈ ಅವಧಿಯಲ್ಲಿ ಎ.ಎಚ್. ಕೋಲ್ ಅವರು ಬ್ರಿಟಿಷ್ ರೆಸಿಡೆಂಟರಾಗಿ ಅಧಿಕಾರವನ್ನ ನಡೆಸಿದರೆ, ಬಕ್ಷಿ ಬಾಲಾಜಿರಾವ್ ಏನಿದ್ದಾರೆ ಅವರು ದಿವಾನರಾಗಿ ಅವರು ಕಾರ್ಯವನ್ನ ನಿರ್ವಹಿಸ್ತಾರೆ. ಇದರ ಜೊತೆಗೆ ಸಲಹಾ ಸಮಿತಿಯನ್ನ ಇಲ್ಲಿ ನೇಮಕ ಮಾಡಲಾಗುತ್ತೆ. ಈ ಸಲಹಾ ಸಮಿತಿಯಲ್ಲಿ ಇದ್ದಂಥ ಪ್ರಮುಖ ಸದಸ್ಯರುಗಳು ಯಾರ್ಯಾರು ಅನ್ನೋದನ್ನ ನಾವಿಲ್ಲಿ ಗಮನಿಸೋದಾದ್ರೆ, ಬಾಬುರಾವ್, ಸಿದ್ದರಾಜ ಅರಸ್, ಲಿಂಗರಾಜ ಅರಸ್, ಬಾಲಾಜಿರಾವ್, ರಾಮರಾವ್ ಬಕ್ಷಿ, ವೆಂಕಟರಾಜ್ ಇವರು ಈ ಸಲಹಾ ಸಮಿತಿಯ ಸದಸ್ಯರಾಗಿ ಅವರು ಕೆಲಸವನ್ನ ನಿರ್ವಹಿಸ್ತಾರೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದ ಒಂದು ಆಡಳಿತಾತ್ಮಕ ಸುಧಾರಣೆಗಳ ಬಗ್ಗೆ ಇಲ್ಲಿ ಮಾತನಾಡೋದಾದ್ರೆ, ಇವರು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಈ ದಿವಾನ್ ಪೂರ್ಣಯ್ಯನವರ ಆಡಳಿತದ ಒಂದು ಸುಧಾರಣೆಗಳನ್ನೇ ಅಥವಾ ಒಂದು ವ್ಯವಸ್ಥೆಯನ್ನೇ ಅಳವಡಿಸಿಕೊಂಡ್ರು ಸಹ ಕೆಲವೊಂದು ಬದಲಾವಣೆಗಳನ್ನ ಇಲ್ಲಿ ಮಾಡಿದ್ದನ್ನು ನಾವು ಗಮನಿಸ್ತೇವೆ. ಅದರಲ್ಲಿ ವಿಶೇಷವಾಗಿ ನಾವು ಗಮನಿಸುವಂಥದ್ದು ಮೈಸೂರು ಸಂಸ್ಥಾನವನ್ನ ಆಡಳಿತದ ದೃಷ್ಟಿಯಿಂದ 6 ಫೌಜ್ದಾರಿಗಳನ್ನಾಗಿ ಅಥವಾ ಒಂದು ಪ್ರಾಂತ್ಯಗಳನ್ನಾಗಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಇಲ್ಲಿ ವಿಭಾಗಿಸೋದನ್ನ ಗಮನಿಸ್ತೇವೆ. ಅದರಲ್ಲಿ ಮುಖ್ಯವಾಗಿ ಆ 6 ಫೌಜ್ದಾರಿಗಳು ಯಾವ್ಯಾವು ಅನ್ನೋದನ್ನ ನಾವಿಲ್ಲಿ ಗಮನಿಸೋದಾದ್ರೆ, ಒಂದು ಬೆಂಗಳೂರು, ಚಿತ್ರದುರ್ಗ, ಅಷ್ಟಗ್ರಾಮ, ನಗರ ಅಥವಾ ಬಿದನೂರು, ಮಧುಗಿರಿ ಮತ್ತು ಮಂಜಿರಾಬಾದ್. ಇವು 6 ಫೌಜ್ದಾರಿಗಳನ್ನಾಗಿ ಮೈಸೂರು ಸಂಸ್ಥಾನವನ್ನ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಇಲ್ಲಿ ವಿಭಾಗಿಸಿದ್ದನ್ನ ನಾವು ಕಾಣ್ತೇವೆ. ಈ ಫೌಜ್ದಾರಿಗಳ ಆಡಳಿತವನ್ನು ನೋಡ್ಕೊಳ್ಳಿಕ್ಕೆ ಫೌಜ್ದಾರ್ ಅನ್ನುವಂಥ ಒಬ್ಬ ಮುಖ್ಯಸ್ಥನನ್ನ ಇಲ್ಲಿ ನೇಮಕ ಮಾಡಲಾಗುತ್ತೆ. ಮತ್ತೆ ಈ ಫೌಜ್ದಾರಿಗಳನ್ನ 125 ತಾಲೂಕುಗಳನ್ನಾಗಿ ವಿಂಗಡಿಸಲಾಗಿತ್ತು. ಮತ್ತೆ ಈ 125 ತಾಲೂಕುಗಳ ಆಡಳಿತವನ್ನ ನೋಡ್ಕೊಳ್ಳಿಕ್ಕೆ ಅಮಲ್ದಾರರು ಎನ್ನುವಂತ ಅಧಿಕಾರಿಗಳನ್ನ ಇಲ್ಲಿ ನೇಮಿಸಲಾಗಿತ್ತು. ಒಟ್ಟಾರೆ ಸಂಸ್ಥಾನದ ಆಡಳಿತವನ್ನ 18 ಇಲಾಖೆಗಳಲ್ಲಿ ಇಲ್ಲಿ ವಿಂಗಡಿಸಲಾಗ್ತದೆ. ಅದರಲ್ಲಿ ಬಹಳ ಮುಖ್ಯವಾದ ಇಲಾಖೆಗಳನ್ನ ಗಮನಿಸೋದಾದ್ರೆ ಅಶ್ವಪಡೆ ಇಲಾಖೆ, ಕಾಲ್ದಳ ಇಲಾಖೆ, ನ್ಯಾಯಾಲಯ ಇಲಾಖೆ, ಅರಮನೆ ಇಲಾಖೆ, ದ್ರವ್ಯ ಇಲಾಖೆ, ತೆರಿಗೆ, ಲೋಕೋಪಯೋಗಿ, ಅಂಚೆ, ಮುಜರಾಯಿ, ಭತ್ಯೆ, ಪಶುಸಂಗೋಪನೆ, ದಿವಾನರ ಕಚೇರಿ, ಫೌಜ್ದಾರಿ ಕಚೇರಿ, ಕಂದಾಯ, ಪೊಲೀಸ್, ಹೀಗೆ ಮೊದಲಾದ 18 ಇಲಾಖೆಗಳನ್ನ ಇಲ್ಲಿ ಆಡಳಿತ ವ್ಯವಸ್ಥೆಯನ್ನ 18 ಇಲಾಖೆಗಳಾಗಿ ವಿಂಗಡಿಸಲಾಗಿತ್ತು. ಮತ್ತೆ ಈ 18 ಇಲಾಖೆಗಳಿಗೆ ಈ ದಿವಾನನ ಅಧೀನ ಅಧಿಕಾರಿಯಾಗಿದ್ದಂಥ ಫೌಜ್ದಾರ್ ಏನಿದ್ದ ಅವನು ಮುಖ್ಯಸ್ಥನಾಗಿ ಅವನ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದ. ಇಲ್ಲಿ ಒಟ್ಟಾರೆ ನಾವು ಗಮನಿಸೋದಾದ್ರೆ ಇಡೀ ಸಂಸ್ಥಾನವನ್ನ 6 ಫೌಜ್ದಾರ್ಗಳನ್ನಾಗಿ, ಈ 125 ತಾಲೂಕುಗಳನ್ನಾಗಿ, 18 ಇಲಾಖೆಗಳನ್ನಾಗಿ ಇಲ್ಲಿ ವಿಂಗಡಿಸಲಾಗಿತ್ತು. ಇದು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದ ಆಡಳಿತ ವ್ಯವಸ್ಥೆಗೆ ಸಂಬಂಧಿಸಿದ್ದಾದ್ರೆ, ಬಹಳ ಮುಖ್ಯವಾಗಿ ನಂತರದಲ್ಲಿ ಇನ್ನೊಂದು ನಾವು ಇವರ ಕಾಲದಲ್ಲಿ ಆದಂತ ಒಂದು ಬೆಳವಣಿಗೆ ಕಂದಾಯ ವ್ಯವಸ್ಥೆ. ಇದು ಬಹಳ ವಿಶೇಷವಾಗಿ ನಾವಿಲ್ಲಿ ಗಮನಿಸಬೇಕಾಗ್ತದೆ. ಏಕೆಂದ್ರೆ ಈ ಕಂದಾಯದ ವ್ಯವಸ್ಥೆಯಲ್ಲಿ ನಾವು ಮುಖ್ಯವಾಗಿ ಪ್ರಾರಂಭದಲ್ಲಿ ಕಂದಾಯ ಒಂದು ಏರಿಕೆಯ ಕ್ರಮದಲ್ಲಿದ್ರೆ 1820ರ ನಂತರದಲ್ಲಿ ಆ ಕಂದಾಯದ ಪ್ರಮಾಣ ಇಳಿಕೆಯ ಹಂತವನ್ನ ಅದು ಅನುಭವಿಸ್ತದೆ. ಅದರಲ್ಲಿ ಮುಖ್ಯ 1811ರಲ್ಲಿ ಕಂದಾಯ ಸುಮಾರು 60 ಲಕ್ಷ ಇದ್ರೆ 1815-16ರಲ್ಲಿ 71 ಲಕ್ಷಕ್ಕೆ ಅದು ಏರಿಕೆ ಆಗ್ತದೆ. ಆದರೆ 1821ರಲ್ಲಿ ಅದು 66 ಲಕ್ಷ ಆಗಿದ್ದು ನಾವು ಗಮನಿಸ್ತೇವೆ. 1823ರಲ್ಲಿ ಮುಖ್ಯವಾಗಿ 60 ಲಕ್ಷಕ್ಕೆ ಅದು ಇಳಿಕೆ ಆಗ್ತದೆ. ಮತ್ತೆ 1831ರಲ್ಲಿ ಕಂದಾಯದ ಪ್ರಮಾಣ 57 ಲಕ್ಷ ಆಗುತ್ತೆ. ಅಂದ್ರೆ ಇಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸುವಂಥದ್ದು 1820ರ ನಂತರ ಸಂಸ್ಥಾನದ ಆದಾಯದ ಪ್ರಮಾಣ ಏನಿದೆ ಸತತವಾಗಿ ಅದು ಇಳಿಕೆ ಆಗುವಂತ ಸಂದರ್ಭವನ್ನ ನಾವಿಲ್ಲಿ ಕಾಣ್ತೇವೆ. 1820ರ ನಂತರ ಮೈಸೂರು ಸಂಸ್ಥಾನದ ಆದಾಯದ ಪ್ರಮಾಣದಲ್ಲಿನ ಇಳಿಕೆಗೆ ಪ್ರಮುಖ ಕಾರಣಗಳನ್ನ ನಾವು ನೋಡೋದಾದ್ರೆ, ಮೊದಲನೇದಾಗಿ ಕ್ರಿಸ್ತಶಕ 1811 ಮತ್ತು 1823ರಲ್ಲಿ ಸಂಸ್ಥಾನದಲ್ಲಿ ಒಂದು ಭೀಕರವಾದಂಥ ಕ್ಷಾಮ ಸಂಭವಿಸಿದ್ವು.
ಎರಡನೆಯದಾಗಿ, ಪ್ರತಿ ತಿಂಗಳು ಬ್ರಿಟಿಷ್ ಸೈನ್ಯಕ್ಕೆ ನೀಡುತ್ತಿದ್ದಂಥ ಮೊತ್ತ ಬಹಳ ಹೆಚ್ಚಳವನ್ನ ಕಂಡಿತ್ತು. ರಾಜ್ಯದ ಹೆಚ್ಚುವರಿ 4,000 ಜನ ಸೈನಿಕರ ವೆಚ್ಚವನ್ನ ಸಂಸ್ಥಾನ ಭರಿಸಬೇಕಾಗಿತ್ತು. ರಾಜ್ಯದಲ್ಲಿ ಸ್ಥಾಪಿತವಾದ ನ್ಯಾಯಾಲಯಗಳ ವೆಚ್ಚವೂ ಸಹ ಇಲ್ಲಿ ಹೆಚ್ಚಾಗಿತ್ತು. ಅದರ ಜೊತೆಗೆ 1831ರ ವೇಳೆಗೆ ರಾಜ್ಯದ ಜನಸಂಖ್ಯೆ ಹೆಚ್ಚಳ ಆಗಿತ್ತು ಮತ್ತು ಆ ಜನಸಂಖ್ಯೆಯ ನಿರ್ವಹಣೆಯ ವೆಚ್ಚವೂ ಸಹ ಅಧಿಕವಾಗಿತ್ತು. ಇದರ ಜೊತೆಗೆ ರಾಜರು ಸಂಸ್ಥಾನದ ದೇವಾಲಯಗಳು, ಮಠಗಳು, ಅಗ್ರಹಾರಗಳಿಗೆ ನೀಡುತ್ತಿದ್ದಂತಹ ದಾನದತ್ತಿಗಳ ಪ್ರಮಾಣವೂ ಸಹ ಅಧಿಕವಾಗಿತ್ತು. ಮತ್ತು ಬ್ರಿಟಿಷರ ಪರವಾಗಿ ಇಲ್ಲಿ ಎರಡು ಯುದ್ಧಗಳಲ್ಲಿ ಮೈಸೂರು ಸಂಸ್ಥಾನ ಭಾಗವಹಿಸಿತ್ತು. ಅದರಲ್ಲಿ ಮುಖ್ಯವಾಗಿ 1811ರಲ್ಲಿ ನಡೆದಂಥ ನಾಗಪುರ ಯುದ್ಧ, ಹಾಗೆಯೇ 1817ರಲ್ಲಿನ ಈ ಪಿಂಡಾರಿಗಳ ದಂಗೆಯಲ್ಲಿ ಸಂಸ್ಥಾನ ಭಾಗವಹಿಸಿದ್ರಿಂದ ಅದರ ವೆಚ್ಚವೂ ಸಹ ಇಲ್ಲಿ ಅಧಿಕವಾಗಿತ್ತು. ಎಲ್ಲದರ ಕಾರಣದಿಂದಾಗಿ 1820ರ ನಂತರ ಮೈಸೂರು ಸಂಸ್ಥಾನದ ಆದಾಯದ ಒಂದು ಪ್ರಮಾಣದಲ್ಲಿ ಒಂದು ಗಣನೀಯವಾದಂತಹ ಇಳಿಕೆ ಕಂಡು ಬಂದಿದ್ದರಿಂದ ಈ ಮೇಲಿನ ಎಲ್ಲಾ ಕಾರಣಗಳನ್ನ ಮುಂದಿಟ್ಟುಕೊಂಡು ಸಂಸ್ಥಾನದಲ್ಲಿ ಒಂದು ಆದಾಯದ ಕುಸಿತ ಆಗಿದೆ ಎಂಬುದನ್ನ ಕುರಿತಂತೆ ಎ.ಎಚ್. ಕೋಲ್ ಏನಿದ್ದಾರೆ, ಇವರು ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ಕುರಿತಂತೆ ಒಂದು ವರದಿಯನ್ನ 1827ರಲ್ಲಿ ಮದ್ರಾಸ್ ಸರ್ಕಾರದ ಗವರ್ನರ್ಗೆ ಸಲ್ಲಿಸ್ತಾರೆ. ಬಹುಶಃ ಇದು ಈ ವರದಿ ಏನಿದೆ, ಆ ಸಂದರ್ಭಕ್ಕೆ ಆ ಪರಿಸ್ಥಿತಿನ ವಸ್ತು ಸ್ಥಿತಿಯನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಎ.ಎಚ್. ಕೋಲ್ರವರು ಕೊಟ್ಟಂತ ಒಂದು ವರದಿ ಅನ್ನುವಂಥ ವಾದವೂ ಸಹ ಇದೆ. ಅಂದ್ರೆ ಇದು ಒಂದು ತಪ್ಪು ಮಾಹಿತಿಯನ್ನ ಆಧರಿಸಿ ನೀಡಿದ್ದಂತಹ ಒಂದು ವರದಿಯಾಗಿತ್ತು ಎನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಇದು ಎ.ಎಚ್. ಕೋಲ್ ಮತ್ತೆ ಮುಮ್ಮಡಿ ಕೃಷ್ಣರಾಜ ಒಡೆಯರ ನಡುವಿನ ಒಂದು ವೈಮನಸ್ಸಿಗೆ ಇದು ಕಾರಣವಾಗಿತ್ತು. 1827ರಲ್ಲಿ ಕಾಸ ಮೇಜರ್ ನನ್ನ ರೆಸಿಡೆಂಟನ್ನಾಗಿ ನೇಮಿಸಲಿಕ್ಕೆ, ಅಂದ್ರೆ ಎ.ಎಚ್. ಕೋಲ್ರವರನ್ನ ಬದಲಾಗಿ ಕಾಸ ಮೇಜರ್ನನ್ನ 1827ರಲ್ಲಿ ಹೊಸದಾಗಿ ಒಬ್ಬ ರೆಸಿಡೆಂಟನನ್ನಾಗಿ ನೇಮಿಸಲಾಗ್ತದೆ. ಇದು ಎ.ಎಚ್. ಕೋಲ್ ಕೊಟ್ಟಂತ ವರದಿಯ ಪರಿಣಾಮ ಅಂತೇಳಿ ನಾವು ಇಲ್ಲಿ ಹೇಳ್ಬೇಕಾಗ್ತದೆ. ಈ ರಾಜ್ಯದ ಆರ್ಥಿಕ ಕುಸಿತದ ಪರಿಣಾಮ ಏನಿದೆ, ಹಲವಾರು ದಂಗೆಗಳು ಈ ಪರಿಣಾಮದ ದಂಗೆ ಕಾರಣದಿಂದ ಹಲವಾರು ದಂಗೆಗಳು ಇಲ್ಲಿ ಪ್ರಾರಂಭವಾದವು. ಅದರಲ್ಲಿ ಮುಖ್ಯವಾಗಿ ನಾವು ಇಲ್ಲಿ ಎರಡು ದಂಗೆಗಳನ್ನ ನಾವು ಗಮನಿಸೋದಾದ್ರೆ, ತರೀಕೆರೆಯ ಪಾಳೆಗಾರ ಹನುಮಂತಪ್ಪ ನಾಯಕನ ದಂಗೆ, 1830-31ರ ನಗರ ಅಥವಾ ಬಿದನೂರು ದಂಗೆ. ಇದು ಬಹಳ ಪರಿಣಾಮವನ್ನು ಬೀರಿದಂತಹ ದಂಗೆ. ಅದು ನಗರ ಅಥವಾ ಬಿದನೂರಿನ ದಂಗೆ. ಅಲ್ಲಿ ಕುಂಸಿಯ ರೈತ ಆಗಿದ್ದಂತಹ ಅಥವಾ ರೈತರ ಪರವಾಗಿ ಈ ಬೂದಿ ಬಸಪ್ಪ ನಗರ ಕಾವಿಂದ ಎನ್ನುವಂತವನು ನಗರಕ್ಕೆ ಅಥವಾ ಬಿದನೂರಿನ ಸಂಸ್ಥಾನಕ್ಕೆ ನಾನು ಹಕ್ಕುದಾರ ಎಂಬ ಒಂದು ವಾದವನ್ನು ಮುಂದಿಟ್ಟುಕೊಂಡು 1830-31ರಲ್ಲಿ ಅಲ್ಲಿ ಒಂದು ರೈತ ದಂಗೆ ಪ್ರಾರಂಭ ಆಗ್ತದೆ. ಈ ರೈತ ದಂಗೆ ಏನಿದೆ, ಮುಂದೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ತಮ್ಮ ಅಧಿಕಾರವನ್ನ ಕಳೆದುಕೊಳ್ಳೋದಕ್ಕೂ ಅದು ನೇರ ಪರಿಣಾಮವನ್ನ ಬೀರುತ್ತೆ. ಕ್ರಿಸ್ತಶಕ 1830ರಲ್ಲಿ ಕಾಸಾ ಮೇಜರ್ ರೆಸಿಡೆಂಟ್ ನೀಡಿದಂಥ ವರದಿಯನ್ನ ಆಧರಿಸಿ ಗವರ್ನರ್ ಜನರಲ್ ಬೆಂಟಿಂಕ್ ಏನಿದ್ದಾರೆ, ಮೈಸೂರು ಸಂಸ್ಥಾನದ ಆಡಳಿತವನ್ನ ಕಂಪನಿಗೆ ವಹಿಸಿಕೊಡುವಂತ ಕೆಲಸವನ್ನ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ಮೈಸೂರು ಸಂಸ್ಥಾನ 1831ರಿಂದ 1881ರವರೆಗೆ ಕಂಪನಿಯ ಆಡಳಿತಕ್ಕೆ ಒಳಪಟ್ಟು ಮತ್ತೆ ಕಂಪನಿಯ ಒಂದು ನಿಯಂತ್ರಣದಲ್ಲಿ ಸಂಸ್ಥಾನವನ್ನ ಕಮಿಷನರ್ಗಳು ಆಳ್ವಿಕೆ ಮಾಡುವಂತ ಸಂದರ್ಭ ಮೈಸೂರು ಸಂಸ್ಥಾನಕ್ಕೆ ಒದಗಿ ಬಂದಿದ್ದು ನಾವು ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆಯ ಕಾಲದಲ್ಲಿ ನಾವು ಗಮನಿಸ್ತೇವೆ. ನಂತರ ಈ 1831ರಲ್ಲಿ ಏನು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅಧಿಕಾರವನ್ನ ಕಳ್ಕೊಳ್ತಾರೆ, ಈ ಕಳೆದುಕೊಂಡಂತ ಅಧಿಕಾರವನ್ನ ಮತ್ತೆ ಮರಳಿ ಪಡ್ಕೊಳ್ಳೋದಕ್ಕೆ ಸುಮಾರು 37 ವರ್ಷಗಳ ಕಾಲ, ಅಂದ್ರೆ 1831ರಿಂದ 1867ರವರೆಗೂ ಇವರು ಹೋರಾಟವನ್ನ ಮುಂದುವರಿಸಿದ್ದನ್ನು ನಾವು ಗಮನಿಸ್ತೇವೆ. ಆದ್ರೂ ಮೈಸೂರು ಸಂಸ್ಥಾನಕ್ಕೆ ಅಧಿಕಾರ ಸಿಕ್ಕಿದ್ದು 1881ರಲ್ಲಿ. ಸುಮಾರು 50 ವರ್ಷಗಳ ಕಾಲ ಮೈಸೂರು ಸಂಸ್ಥಾನವನ್ನ ಕಮಿಷನರ್ಗಳು ಆಳ್ವಿಕೆ ಮಾಡಿದ್ದನ್ನ ನಾವು ಸಂಸ್ಥಾನದ ಚರಿತ್ರೆಯಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯ ಇದೆ. 1867ರಲ್ಲಿ ಬ್ರಿಟಿಷ್ ಉದಾರವಾದಿ ಅಧಿಕಾರಿಗಳು ಅಂತೇಳಿ ನಮಗೆ ಕಂಡು ಬರುವಂತಹ, ಪರಿಗಣಿಸಲ್ಪಟ್ಟಿರುವಂತಹ ಬೆಲ್ ಮತ್ತು ಕ್ಯಾಂಬೆಲ್ ಹಾಗೂ ಮಾರ್ಲೆಯವರ ಒಂದು ಒತ್ತಡದಿಂದ ಸಂಸ್ಥಾನಕ್ಕೆ ಅಧಿಕಾರವನ್ನ ಮರಳಿ ನೀಡಲಿಕ್ಕೆ ಒಂದು ಸತತವಾದ ಪ್ರಯತ್ನವನ್ನ ಇಲ್ಲಿ ನಡೆಸಲಾಗ್ತದೆ. ಆದರೂ 1881ರವರೆಗೆ ಮೈಸೂರು ಸಂಸ್ಥಾನದ ಅರಸರಿಗೆ ಅಧಿಕಾರ ಸಿಗೋದಿಲ್ಲ. ಇದು ಮುಮ್ಮಡಿ ಕೃಷ್ಣರಾಜ ಒಡೆಯರು ಅಧಿಕಾರಕ್ಕೆ ಬಂದಂತ ಮತ್ತು ಅಧಿಕಾರ ಅವಧಿಯಲ್ಲಿ ಆದಂಥ ಕೆಲವು ಘಟನೆಗಳು ಮತ್ತೆ ಅಧಿಕಾರವನ್ನು ಕಳೆದುಕೊಂಡಂತ ಸಂದರ್ಭ ಇದನ್ನು ಗಮನಿಸಿದ ನಂತರ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಆದಂಥ ಕೆಲವೊಂದು ಸಾಂಸ್ಕೃತಿಕ ಕೊಡುಗೆಗಳನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಯಾಕೆಂದ್ರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕೇವಲ ಒಬ್ಬ ರಾಜರಾಗಿ ಅಷ್ಟೇ ಅವರು ಪ್ರಾಮುಖ್ಯತೆಯನ್ನು ಪಡೆಯೋದಿಲ್ಲ. ಅವರು ಒಬ್ಬ ಘನ ವಿದ್ವಾಂಸರಾಗಿ, ಕವಿಯಾಗಿ, ಸಾಹಿತಿಯಾಗಿ, ಕಲಾಭಿಮಾನಿಯಾಗಿ, ವೈದಿಕ ಧರ್ಮದ ಉದ್ಧಾರಕರಾಗಿ, ಸಂಗೀತ ಪ್ರಿಯರಾಗಿ ಮೈಸೂರು ಸಂಸ್ಥಾನದಲ್ಲಿ ತಮ್ಮದೇ ಆದಂಥ ಒಂದು ಬಹುಮುಖ ವ್ಯಕ್ತಿತ್ವವನ್ನ ಹೊಂದಿದಂತಹ ಮಹಾರಾಜರಾಗಿ ನಮಗೆ ಕಂಡು ಬರ್ತಾರೆ. ಇದರ ಸಂದರ್ಭವಾಗಿ 1831ರ ನಂತರ ಕಲೆ, ಸಾಹಿತ್ಯ, ಲಲಿತ ಕಲೆ, ವಾಸ್ತುಶಿಲ್ಪ ಮೊದಲಾದ ಕ್ಷೇತ್ರಗಳಲ್ಲಿ ಅಪಾರ ಸಾಧನೆಯನ್ನ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಮಾಡಿರೋದನ್ನ ನಾವು ಕಾಣ್ತೇವೆ. ಮೊದಲನೇದಾಗಿ ನಾವು ಸಾಹಿತ್ಯದ ಬಗ್ಗೆ ಮಾತನಾಡೋದಾದ್ರೆ, ಸ್ವತಃ ವಿದ್ವಾಂಸರಾಗಿದ್ದಂಥ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಹಲವಾರು ವಿದ್ವಾಂಸರಿಗೆ ಆಶ್ರಯದಾತರು ಸಹ ಆಗಿದ್ರು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಸುಮಾರು 50ಕ್ಕೂ ಅಧಿಕ ಕೃತಿಗಳನ್ನು ರಚಿಸಿದ್ದಾರೆ ಎನ್ನುವಂಥದ್ದು ನಮಗೆ ತಿಳಿದು ಬರ್ತದೆ. ಅದರಲ್ಲಿ ಈ ಸಂಸ್ಕೃತ ಭಾಷೆಯಲ್ಲಿ ರಾಮಾಯಣ, ಕಥಾಪುಷ್ಪ ಮಂಜರಿ, ಚಾಮುಂಡಿ ಮಂಗಳ ಮಾಲಿಕ, ಕೃತಿಗಳನ್ನು ರಚಿಸಿದರೆ, ಕನ್ನಡದಲ್ಲಿ ಕೃಷ್ಣ ಕಥಾಸಾರ ಸಂಗ್ರಹ, ಆಧ್ಯಾತ್ಮ ರಾಮಾಯಣ ಆಗಿರೋದನ್ನು ಇಲ್ಲಿ ಆಧ್ಯಾತ್ಮ ರಾಮಾಯಣ, ವೆಂಕಟೇಶ ಮಹಾತ್ಮೆ, ಮಹಾಭಾರತ, ಸೂರ್ಯಚಂದ್ರ ವಂಶಾವಳಿ, ದಮಯಂತಿ, ಚಂಪುಕಾವ್ಯ ಶೈಲಿ. ಈ ದಮಯಂತಿ ಕೃತಿ ಏನಿದೆ ಅದು ಚಂಪುಕಾವ್ಯ ಶೈಲಿಯಲ್ಲಿ ಇರುವಂಥದ್ದು. ಭಾಗವತ ಕರ್ಣ ವೃತ್ತಾಂತ ಕಥಾ ಎನ್ನುವಂಥ ಒಂದು ಕೃತಿ, ಸಾವಿತ್ರಿ ಚರಿತ, ಇದು ಷಟ್ಪದಿಯಲ್ಲಿ ಈ ಕೃತಿಯನ್ನ ರಚಿಸಲಾಗಿದೆ. ಮತ್ತು ಇವರ ಪ್ರೌಢಿಮೆಗೆ ಬಹಳ ಮುಖ್ಯವಾದಂಥ ಒಂದು ಕೃತಿ ಯಾವುದು ಅಂತ ಹೇಳಿದ್ರೆ ಶ್ರೀ ತತ್ವನಿಧಿ ಎನ್ನುವಂಥ ಒಂದು ಕೃತಿ. ಇದು ಚದುರಂಗ ಸಾರ ಸರ್ವಸ್ವ, ಸೌಗಂಧಿಕ ಪರಿಣಯ ಮೊದಲಾದಂಥ ಹಲವಾರು ಕೃತಿಗಳನ್ನ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ರಚಿಸಿದ್ದಾರೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಸಾಂಸ್ಕೃತಿಕ ಕೊಡುಗೆಗಳನ್ನ ನಾವಿಲ್ಲಿ ಗಮನಿಸೋದಾದ್ರೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಬಹುಮುಖ ವ್ಯಕ್ತಿತ್ವದ ಮಹಾರಾಜರಾಗಿ ಮೈಸೂರು ಸಂಸ್ಥಾನದಲ್ಲಿ ಗುರುತಿಸ್ಕೊಳ್ತಾರೆ. ಅದರಲ್ಲಿ ಯಾಕೆ ಅಂತ ಹೇಳಿದ್ರೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಒಬ್ಬ ಘನ ವಿದ್ವಾಂಸರಾಗಿದ್ರು, ಕವಿಯಾಗಿದ್ರು, ಸಾಹಿತಿಯಾಗಿದ್ರು, ಕಲಾಭಿಮಾನಿಯಾಗಿದ್ರು, ವೈದಿಕ ಧರ್ಮದ ಉದ್ಧಾರಕರಂತೇಳಿ ಕರೆಸ್ಕೊಂಡಿದ್ದಂಥವರು ಮತ್ತು ಸಂಗೀತ ಪ್ರಿಯರಾಗಿದ್ದಂಥವರು. ಇದೆಲ್ಲದರ ಕಾರಣದಿಂದ 1831ರ ನಂತರ, ಅಂದ್ರೆ ಅವರು ಏನು ಒಂದು ಅಧಿಕಾರವನ್ನ ಕಳ್ಕೊಳ್ತಾರೆ, ಅಲ್ಲಿಂದ ಮುಂದೆ ಅವರು ಸಾಂಸ್ಕೃತಿಕ ಸಾಧನೆಯಲ್ಲಿ ಕೊಡುಗೆಗಳನ್ನ ನಾವು ಕಾಣ್ತಾ ಹೋಗ್ತೇವೆ. ಅದರಲ್ಲಿ ಮುಖ್ಯವಾಗಿ ಕಲೆ, ಸಾಹಿತ್ಯ, ಲಲಿತ ಕಲೆ, ವಾಸ್ತುಶಿಲ್ಪ ಮೊದಲಾದ ಕ್ಷೇತ್ರಗಳಲ್ಲಿ ಒಂದು ಅಪಾರವಾದಂಥ ಸಾಧನೆ ಇವರ ಕಾಲದಲ್ಲಿ ಮೈಸೂರು ಸಂಸ್ಥಾನ ಸಾಧಿಸುತ್ತೆ. ಅದರಲ್ಲಿ ವಿಶೇಷವಾಗಿ ಸಾಹಿತ್ಯದ ಬಗ್ಗೆ ನಾವಿಲ್ಲಿ ಮಾತನಾಡೋದಾದ್ರೆ, ಸ್ವತಃ ವಿದ್ವಾಂಸರಾಗಿದ್ದಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಹಲವಾರು ವಿದ್ವಾಂಸರ ಆಶ್ರಯದಾತರು ಸಹ ಆಗಿದ್ರು ಮತ್ತು ಸ್ವತಃ ಹಲವಾರು ಕೃತಿಗಳನ್ನ ಅವರು ರಚಿಸಿದ್ರು. ಹಾಗಾಗಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಸುಮಾರು 50ಕ್ಕೂ ಅಧಿಕ ಕೃತಿಗಳನ್ನು ರಚಿಸಿದ್ದಾರೆ ಎನ್ನುವಂಥದ್ದು ನಮಗೆ ಕಂಡು ಬರ್ತದೆ. ಅದರಲ್ಲಿ ಮುಖ್ಯವಾಗಿ ಸಂಸ್ಕೃತ ಭಾಷೆಯಲ್ಲಿ, ವಿಶೇಷ ಸಂಸ್ಕೃತ ಭಾಷೆಯಲ್ಲಿ ರಾಮಾಯಣ, ಕಥಾಪುಷ್ಪ ಮಂಜರಿ, ಚಾಮುಂಡಿ ಮಂಗಳ ಮಾಲಿಕ ಈ ಕೃತಿಗಳನ್ನು ರಚಿಸಿದರೆ, ಕನ್ನಡದಲ್ಲಿ ಕೃಷ್ಣ ಕಥಾಸಾರ ಸಂಗ್ರಹ, ಆಧ್ಯಾತ್ಮ ರಾಮಾಯಣ, ವೆಂಕಟೇಶ ಮಹಾತ್ಮೆ, ಮಹಾಭಾರತ, ಸೂರ್ಯಚಂದ್ರ ವಂಶಾವಳಿ, ದಮಯಂತಿ ಕೃತಿ. ಈ ದಮಯಂತಿ ಕೃತಿ ವಿಶೇಷವಾಗಿ ಚಂಪು ಕಾವ್ಯ ಶೈಲಿಯಲ್ಲಿ ಇದು ರಚನೆ ಆಗಿರುವಂತಹ ಒಂದು ಕೃತಿಯಾಗಿದೆ. ಆ ನಂತರದಲ್ಲಿ ಭಾಗವತ ಕರ್ಣ ವೃತ್ತಾಂತ ಕಥಾ ಎನ್ನುವಂಥ ಒಂದು ಕೃತಿ, ಮತ್ತೆ ಸಾವಿತ್ರಿ ಚರಿತ ಎನ್ನುವಂಥ ಕೃತಿ, ಇದು ಷಟ್ಪದಿಯಲ್ಲಿ ರಚನೆ ಆಗಿರುವಂತಹ ಒಂದು ಕೃತಿಯಾಗಿದೆ. ಇವರಿಗೆ ಹೆಚ್ಚು ಹೆಸರನ್ನ ಮತ್ತು ಕೀರ್ತಿಯನ್ನು ತಂದುಕೊಟ್ಟಂತ ಒಂದು ಕೃತಿ ಅಂತ ಹೇಳಿದ್ರೆ ಶ್ರೀ ತತ್ವ ನಿಧಿ ಎನ್ನುವಂಥ ಒಂದು ಕೃತಿ. ಇದು ಮುಮ್ಮಡಿ ಕೃಷ್ಣರಾಜ ಒಡೆಯರ ಒಂದು ವಿದ್ವಾಂಸರಾಗಿದ್ರು ಅನ್ನೋದಕ್ಕೆ ಒಂದು ಮೇರು ಕೃತಿಯಾಗಿ ಇದು ಕಂಡು ಬರ್ತದೆ. ಚದುರಂಗ ಸಾರ ಸರ್ವಸ್ವ ಎನ್ನುವಂಥ ಕೃತಿ ಮತ್ತು ಸೌಗಂಧಿಕ ಪರಿಣಯ ಮೊದಲಾದಂತಹ ಕೃತಿಗಳನ್ನ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕನ್ನಡದಲ್ಲಿ ಅವರು ರಚಿಸಿದ್ದನ್ನು ನಾವು ಕಾಣ್ತೇವೆ. ಇವರ ಆಶ್ರಯದಲ್ಲಿ ಶ್ರೀನಿವಾಸ ಕವಿ ಅನ್ನುವಂಥ ಒಬ್ಬ ಕವಿ ಕೃಷ್ಣರಾಜ ಸುಬೋದಯ, ಕೃಷ್ಣರಾಜ ಜಯೋತ್ಕರ್ಷ ಎನ್ನುವಂಥ ಕೃತಿಗಳನ್ನು ರಚನೆ ಮಾಡಿದರೆ, ಕೆಂಪು ನಾರಾಯಣ ಏನಿದ್ದಾರೆ ಇವರು ಕನ್ನಡದ ಮೊದಲ ನಾಟಕ ಎಂದು ಪರಿಗಣಿಸಲ್ಪಟ್ಟಿರುವಂಥ ಮುದ್ರಮಂಜೂಷ ಎನ್ನುವಂಥ ಒಂದು ಕೃತಿಯನ್ನ, ನಾಟಕವನ್ನ ಅವರು ರಚನೆ ಮಾಡಲಿಕ್ಕೆ ಮಾಡಿದ್ದಾರೆ. ಹಾಗೇನೆ ಇವರ ಆಶ್ರಯದಲ್ಲಿದ್ದಂಥ ಮತ್ತೊಬ್ಬ ಕವಿ ಅಳಿಯ ಲಿಂಗರಾಜ ಏನಿದ್ದಾರೆ, ನರಪತಿ ಚರಿತ್ರೆ ಎನ್ನುವಂಥ ಕೃತಿಯನ್ನು ರಚನೆ ಮಾಡಿದರು. ದೇವಚಂದ್ರ ವಿಶೇಷವಾಗಿ ಮೈಸೂರು ಸಂಸ್ಥಾನದ ಒಂದು ಚಾರಿತ್ರಿಕ ಘಟನೆಗಳನ್ನು ತಮ್ಮ ಕೃತಿಯಲ್ಲಿ ಹಿಡಿದಿಟ್ಟಿರುವಂಥ ಒಬ್ಬ ಕವಿ ಅಂತ ಹೇಳಿದ್ರೆ ದೇವಚಂದ್ರ. ಇವರು ಬರೆದಿರುವಂಥದ್ದು ರಾಜಾವಳಿ ಕತೆ ಮತ್ತು ರಾಮಕಥಾ ಅವತಾರ ಎನ್ನುವಂಥ ಕೃತಿಯನ್ನ ರಚನೆ ಮಾಡಿದ್ದಾರೆ. ರಾಮಕಥಾವತಾರ ಕೃತಿ ಏನಿದೆ ಅದು ಚಂಪು ಕಾವ್ಯ ಶೈಲಿಯಲ್ಲಿ ರಚನೆ ಮಾಡಿರುವಂಥ ಒಂದು ವಿಶೇಷವಾದಂಥ ಕೃತಿ ಆಗಿರೋದನ್ನು ನಾವು ಕಾಣ್ತೇವೆ. ಇನ್ನು ರಾಮಕೃಷ್ಣ ಶಾಸ್ತ್ರಿ ಇವರು ಭುವನ ಪ್ರದೀಪಕ ಎನ್ನುವಂಥ ಕೃತಿಯನ್ನು ಬರೆದ್ರೆ, ಯಾದವ ಎನ್ನುವಂಥ ಕವಿ ಕಲಾವತಿ ಪರಿಣಯ ಎನ್ನುವಂಥ ಒಂದು ಕೃತಿಯನ್ನ ರಚನೆ ಮಾಡಿದ್ದಾರೆ. ಈ ಕಲಾವತಿ ಪರಿಣಯ ಈ ಕೃತಿಯ ವಿಶೇಷತೆ ಏನಂತ ಹೇಳಿದ್ರೆ ವಚನ ಕಾದಂಬರಿ ಆಗಿ ಇದನ್ನ ಯಾದವ ಎನ್ನುವಂಥ ಕವಿ ಕಲಾವತಿ ಪರಿಣಯ ಮತ್ತು ವಚನ ಕಾದಂಬರಿ ಎನ್ನುವಂಥ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಹಾಗೆ ಬಸಪ್ಪ ಶಾಸ್ತ್ರಿ, ವಿಶೇಷವಾಗಿ ಬಸಪ್ಪ ಶಾಸ್ತ್ರಿ ಅವರನ್ನ ಅಭಿನವ ಕಾಳಿದಾಸ ಹಾಗೂ ಕನ್ನಡದ ಶೇಕ್ಸ್ಪಿಯರ್ ಅಂತ ನಾವೇನ್ ಕರಿತಾ ಇದ್ದೇವೆ, ಇವರು ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಸ್ಥಾನದ ವಿದ್ವಾನ್ ಅಂತೇಳಿ ಅವರು ಗುರುತಿಸಲ್ಪಟ್ಟಿರುವಂಥವರು. ಇವರು ಕಾಳಿದಾಸನ ಹಲವು ಕೃತಿಗಳನ್ನ ಅವರು ಕನ್ನಡಕ್ಕೆ ಭಾಷಾಂತರಿಸೋದನ್ನು ಕಾಣ್ತೇವೆ. ಅದರಲ್ಲಿ ವಿಶೇಷವಾಗಿ ಅಭಿಜ್ಞಾನ ಶಾಕುಂತಲ, ವಿಕ್ರಮೋರ್ವಶೀಯ ಮತ್ತು ರತ್ನಾವಳಿ ಎನ್ನುವಂಥ ಕೃತಿಗಳನ್ನ ಕನ್ನಡಕ್ಕೆ ಭಾಷಾಂತರಿಸುವಂಥ ಕೆಲಸವನ್ನ ಬಸಪ್ಪ ಶಾಸ್ತ್ರಿ ಅವರು ಮಾಡ್ತಾರೆ. ಮತ್ತೆ ಈ ಶೇಕ್ಸ್ಪಿಯರ್ನ ಒಥೇಲೋ ನಾಟಕವನ್ನ ಶೂರಸೇನ ಚರಿತ ಎಂಬ ಹೆಸರಿನಲ್ಲಿ ಕನ್ನಡಕ್ಕೆ ಅವರು ಅನುವಾದಿಸಿದ್ದಾರೆ. ಇನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದ ಲಲಿತ ಕಲೆ ಈ ವಿಷಯಕ್ಕೆ ನಾವು ಬಂದಾಗ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಹಲವಾರು ಸಂಗೀತ ವಿದ್ವಾಂಸರಿಗೆ ಅವರು ಆಶ್ರಯವನ್ನು ಕೊಟ್ಟಿದ್ರು. ಅದರಲ್ಲಿ ಬಹಳ ಮುಖ್ಯವಾದಂಥ ಸಂಗೀತ ವಿದ್ವಾಂಸರು ಯಾರ್ಯಾರು ಅನ್ನೋದನ್ನು ನಾವಿಲ್ಲಿ ಗಮನಿಸೋದಾದ್ರೆ, ಕುಣಿಗಲ್ ರಾಮಶಾಸ್ತ್ರಿ, ಸಾಂಬಯ್ಯ, ಪೂರ್ತಿ ಪರ್ತಿ ಸುಬ್ಬಣ್ಣ ಯಕ್ಷಗಾನದ ಬಗ್ಗೆ ಇವರು ಗ್ರಂಥವನ್ನ ರಚನೆ ಮಾಡಿದ್ದಾರೆ. ವೀಣೆ ವೆಂಕಟ ಸುಬ್ಬಯ್ಯ, ಮೈಸೂರು ವಾಸುದೇವರಾವ್ ಮೊದಲಾದಂಥವರು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಒಂದು ಆಶ್ರಯವನ್ನು ಪಡ್ಕೊಂಡಿದ್ದಂತಹ ಸಂಗೀತ ವಿದ್ವಾಂಸರು. ಅನಂತರ ಈ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಅಥವಾ ಆಳ್ವಿಕೆಯಲ್ಲಿ ಚಿತ್ರಕಲೆಗೆ ವಿಶೇಷವಾದಂತಹ ಒಂದು ಆದ್ಯತೆಯನ್ನು ಕೊಡಲಾಗ್ತದೆ. ಅದರಲ್ಲಿ ವಿಶೇಷವಾಗಿ ಟಿಪ್ಪು ಸುಲ್ತಾನನ ಈ ಅರಮನೆ, ಶ್ರೀರಂಗಪಟ್ಟಣದ ಅರಮನೆ ಏನಿದೆ, ದರಿಯಾ ದೌಲತ್ತಿನ ಚಾವಣಿ ಮತ್ತು ಗೋಡೆಗಳನ್ನ ಒಂದು ವಿಶೇಷವಾದಂತಹ ಚಿತ್ರಕಲೆಯ ಮೂಲಕ ಅದನ್ನು ಅಲಂಕರಿಸಿರೋದನ್ನ ನಾವು ಕಾಣ್ತೀವಿ. ಇವತ್ತಿಗೂ ಸಹ ನಾವು ದರಿಯಾ ದೌಲತ್ತಿಗೆ ಭೇಟಿಯನ್ನು ಕೊಟ್ಟಾಗ ಅಲ್ಲಿ ಆ ಚಾವಣಿ ಮತ್ತೆ ಆ ಒಂದು ಗೋಡೆಗಳ ಮೇಲೆ, ಭಿತ್ತಿಯ ಮೇಲೆ ಇರುವಂತಹ ದೃಶ್ಯಗಳನ್ನು ನಾವು ಗಮನಿಸ್ಬೋದು. ಅದರಲ್ಲಿ ವಿಶೇಷವಾಗಿ ದರ್ಬಾರಿನ ದೃಶ್ಯ ಇರ್ಬೋದು, ಅಂತಃಪುರದ ದೃಶ್ಯ ಇರ್ಬೋದು, ರಣರಂಗದ ದೃಶ್ಯ ಇರ್ಬೋದು, ದಸರಾ ಹಬ್ಬದ ವೈಭವದ ದೃಶ್ಯಗಳಿರ್ಬೋದು, ಟಿಪ್ಪು ಮತ್ತು ಬ್ರಿಟಿಷರ ನಡುವಿನ ಒಪ್ಪಂದದ ದೃಶ್ಯಗಳು. ಅದರಲ್ಲಿ ವಿಶೇಷ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಆದ್ಮೇಲೆ ಅಲ್ಲಿ ಆಗುವಂತ ಶ್ರೀರಂಗಪಟ್ಟಣದ ಒಪ್ಪಂದದ ದೃಶ್ಯಗಳೇನಿದ್ದಾವೆ ತುಂಬಾ ಮನೋಹರವಾಗಿ ಅಲ್ಲಿ ಚಿತ್ರಿತವಾಗಿರೋದನ್ನ ನಾವು ಕಾಣಬಹುದು. ಸ್ನೇಹಿತರೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಮೈಸೂರು ಸಂಸ್ಥಾನದಲ್ಲಿ ಅಧಿಕಾರದ ಅವಧಿ ದೀರ್ಘವಾಗಿದ್ರೂ ಅವರು ಅಧಿಕಾರ ನಡೆಸಿದಂಥ ಅವಧಿ, ನೇರ ಅಧಿಕಾರ ನಡೆಸಿದಂಥ ಅವಧಿ ಅತ್ಯಂತ ಅಲ್ಪ ಅವಧಿಯಾಗಿ ನಮಗೆ ಕಂಡು ಬರ್ತದೆ. ಅಂದ್ರೆ 1811ರಿಂದ 1831ರವರೆಗೆ ಸುಮಾರು 20 ವರ್ಷಗಳ ಕಾಲ ಅವರು ಆಳ್ವಿಕೆಯನ್ನ, ನೇರ ಆಳ್ವಿಕೆಯನ್ನು ನಡೆಸ್ತಾರೆ. ದುರದೃಷ್ಟವಶಾತ್ 1831ರಿಂದ 1881ರವರೆಗೆ ಮೈಸೂರು ಸಂಸ್ಥಾನದಲ್ಲಿ ಕಮಿಷನರ್ಗಳ ಆಳ್ವಿಕೆ ಪ್ರಾರಂಭವಾಗುತ್ತೆ. ಕಮಿಷನರ್ಗಳ ಆಳ್ವಿಕೆ ವಿಶೇಷವಾಗಿ ಮೈಸೂರು ಸಂಸ್ಥಾನವನ್ನ ಒಂದು ಆಧುನೀಕರಣದತ್ತ ಕೊಂಡೊಯ್ದಂತ ಕಾಲಾವಧಿ ಆಗಿದ್ರೂ ಮೈಸೂರು ಒಡೆಯರಿಂದ ಅಧಿಕಾರವನ್ನ ಕಳೆದುಕೊಂಡಂತಹ ಅಥವಾ ಮೈಸೂರು ಒಡೆಯರಿಗೆ ಅದೊಂದು ಅಧಿಕಾರ ಶೂನ್ಯದ ಅವಧಿಯಾಗಿ ಕಂಡು ಬಂದಿರೋದನ್ನ ನಾವು ಮೈಸೂರು ಚರಿತ್ರೆಯಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯತೆ ಇದೆ. ಸ್ನೇಹಿತರೆ, ಈ ಒಂದು ತರಗತಿಯ ವಿಷಯ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿರುವಂಥವ್ರು ಕಾಮೆಂಟ್ನಲ್ಲಿ ಯಾಕೆ ಇಷ್ಟ ಆಗಿದೆ ಅಂತ ನೀವು ಮಾಹಿತಿ ಕೊಡಿ. ಮತ್ತೆ ಯಾರಿಗೆ ಇಷ್ಟ ಆಗಿಲ್ಲ ಅಥವಾ ಇನ್ನೂ ಏನು ಬದಲಾವಣೆಗಳಾಗಬೇಕು ಅನ್ನೋದನ್ನ ಸಲಹೆಗಳನ್ನು ಕೊಡೋರಿಗೂ ನಾನು ಸ್ವಾಗತಿಸ್ತೇನೆ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ, ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಮತ್ತೆ ಆ ಬೆಲ್ ಬಟನನ್ನು ನೀವು ಕ್ಲಿಕ್ ಮಾಡಿದರೆ ನನ್ನ ಹೊಸ ಹೊಸ ವಿಡಿಯೋಗಳನ್ನು ನೀವು ಕೇಳೋದಕ್ಕೆ ಸಾಧ್ಯವಾಗುತ್ತೆ. ಎಲ್ಲರಿಗೂ ನಮಸ್ಕಾರಗಳು.